ಮನೆ ಕಟ್ಟುವ ಸಲುವಾಗಿ, ಬಿಸ್ನೆಸ್ ಶುರು ಮಾಡೋಕೆ, ಮಗಳ ಮದುವೆಗೆ, ಹೀಗೆ ಅನೇಕರು ಹಲವು ಕಾರಣಗಳಿಗೆ ಬ್ಯಾಂಕ್ಗಳಿಂದ ಸಾಲ ಪಡಿತಾರೆ ಮತ್ತು ವರ್ಷಾನುಗಟ್ಟಲೆ ಅಸಲು ಬಡ್ಡಿಯನ್ನ ಪಾವತಿಸ್ತಿರ್ತಾರೆ. ಆದ್ರೆ ಕೆಲವರು ಸಾಲ ಪಾವತಿಸಲು ಸಾಧ್ಯವಾಗದೆ ಆತ್ಮಹತ್ಯೆ ಮಾಡಿಕೊಳ್ತಾರೆ. ಇನ್ ಕೆಲವರು ಸಾಲ ಸಂದಾಯವಾಗುವ ಮೊದಲೇ ತೀರು ಹೋದದ್ದೂ ಇದೆ. ಹೀಗೆ ಸಾಲಗಾರರು ತೀರು ಹೋದಾಗ ಅವರ ಸಾಲವನ್ನ ಮಗ ಅಥವಾ ಮಕ್ಕಳು ತೀರಿಸಬೇಕೇ? ಆ ಸಾಲವನ್ನ ಯಾರು ಸಂದಾಯ ಮಾಡ್ತಾರೆ ಎಂಬ ಪ್ರಶ್ನೆ ಉದ್ಭವಿಸುತ್ತೆ. ಯಾರು ಇದಕ್ಕೆ ಹೊಣೆಗಾರರು? ಬ್ಯಾಂಕ್ ಹೇಗೆ ಹಣವನ್ನ ರಿಕವರಿ ಮಾಡಿಕೊಳ್ಳುತ್ತೆ ಗೊತ್ತಾ? ಈ ಹಿಂದೆ ಸುಪ್ರೀಂ ಕೋರ್ಟ್ 2001ರ ಕೆ ರಾಜಮೌಳಿ ವರ್ಸಸ್ AVKN ಸ್ವಾಮಿ ಪ್ರಕರಣದಲ್ಲಿ ಇಂಥ ಗೊಂದಲಕ್ಕೆ ತೆಗೆದುಕೊಂಡ ನಿರ್ಧಾರ ಏನು ಎಂಬ ಕುರಿತು ಸಂಪೂರ್ಣ ಮಾಹಿತಿ ಇಲ್ಲಿದೆ ನೋಡಿ. ತಂದೆ ಸಾಲ ತೆಗೆದುಕೊಂಡು ಅದನ್ನ ಪಾವತಿಸುವ ಮೊದಲೇ ತೀರ್ ಹೋದ್ರೆ ಕೆಲವು ಸಂದರ್ಭಗಳಲ್ಲಿ ಮಾತ್ರ ಮಗ ತನ್ನ ತಂದೆಯ ಸಾಲವನ್ನ ತೀರಿಸಬೇಕಾಗಬಹುದು. ಆದ್ರೆ ಅದು ಸಂಪೂರ್ಣವಾಗಿ ಸಂದರ್ಭಗಳನ್ನ ಅವಲಂಬಿಸಿರುತ್ತೆ. ಭಾರತೀಯ ಉತ್ತರಾಧಿಕಾರಿ ಕಾಯ್ದೆ 1925. ಈ ಉತ್ತರಾಧಿಕಾರ ಕಾನೂನಿನ ಪ್ರಕಾರ ಒಬ್ಬ ವ್ಯಕ್ತಿ ಮರಣ ಹೊಂದಿದ್ದು ಅವನು ಮಾಡಿದ ಸಾಲ ಸಂದಾಯವಾಗದಿದ್ರೆ ಅಂಥ ಸಂದರ್ಭಗಳಲ್ಲಿ ಬ್ಯಾಂಕ್ಗಳು ಮಗನ ಆಸ್ತಿಯಿಂದ ಸಾಲವನ್ನ ರಿಕವರಿ ಮಾಡಿಕೊಳ್ಳುತ್ತೆ. ಜೊತೆಗೆ ಸಿಪಿಸಿ ಸೆಕ್ಷನ್ 50ರ ಪ್ರಕಾರ ಉತ್ತರಾಧಿಕಾರಿ ತನ್ನ ತಂದೆ ಸಾಲವನ್ನ ಮರುಪಾವತಿಸಲು ಹೊಣೆಗಾರನಾಗಿರ್ತಾನೆ. ಇದು ಯಾವಾಗ ಅನ್ವಯವಾಗುತ್ತೆ ಅಂದ್ರೆ ಮಗ ತಂದೆಯಿಂದ ಆಸ್ತಿ ಪಡೆದಿದ್ದಾಗ ಮಾತ್ರ. ಒಂದು ವೇಳೆ ಉತ್ತರಾಧಿಕಾರಿ ಅಂದ್ರೆ ಮಗ ಮೃತ ತಂದೆಯಿಂದ ಪಿತ್ರಾರ್ಜಿತ ಆಸ್ತಿಯನ್ನ ಪಡೆದಿಲ್ಲದಿದ್ರೆ ಅಂತಹ ಸಂದರ್ಭಗಳಲ್ಲಿ ಆ ಸಾಲದ ಹೊರೆ ಮಗನ ತಲೆ ಮೇಲೆ ಬೀಳೋದಿಲ್ಲ ಮತ್ತು ಆ ಸಾಲವನ್ನ ಮರುಪಾವತಿ ಮಾಡಲು ಅವರನ್ನ ಒತ್ತಾಯಿಸಲಾಗುವುದಿಲ್ಲ.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ public news 24x7. ಇದು ಸತ್ಯದ ಧ್ವನಿ.